Karnataka ರಾಜ್ಯದಲ್ಲಿ ದಲಿತ ಶಾಸಕರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕೆಂದು ದಲಿತ ಸಂಘರ್ಷ ಸಮಿತಿ ಶಹಾಪುರ ತಾಲೂಕು ಘಟಕದ ಅಧ್ಯಕ್ಷರಾದ ಧರ್ಮರಾಜ್ ನಾಟಿಕರ್ ಅವರು ಆಗ್ರಹಿಸಿದ್ದಾರೆ.
ಶಾಪೂರು ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಯಲ್ಲಮೂರ್ತಿ ಬಣದ ಇಂದು ಶಾಪುರದಲ್ಲಿ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದಂಥ ದಲಿತ ಸಿ ಎಂ ಅಂತಕ್ಕಂಥ ವಿಚಾರವಾಗಿ ಎಲ್ಲ ದಲಿತರಿಗೆ ತುಂಬ ಅನ್ಯಾಯ ಆಗಿದೆ. ಭಾಳ ದಿನದಿಂದ ಕೂಗು ದಲಿತ ಸಿ ಎಂ ಆಗ್ಬೇಕಂತ, ಮುಂದಿನ ದಿನಮಾನದಲ್ಲಿ ದಲಿತ ಸಿ ಎಂ ಆಗಬೇಕು ನಮ್ಮೆಲ್ಲರ ಅಪೇಕ್ಷೆ. ಮತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಮನವಿ ಮಾಡೋದಿಷ್ಟೇ, ನಾವು ದಲಿತ ಸಿ ಎಮ್ಮು ಆಗಬೇಕು, ಮಾಡ್ಬೇಕಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ.
ಧರ್ಮರಾಜ್ ನೇತೃತ್ವ ಅಣ್ಣನವರ ಅಣ್ಣನವರ ನೇತೃತ್ವದಲ್ಲಿ ಈ Karnataka ರಾಜ್ಯ ತುಂಬೆಲ್ಲ ದಲಿತ ಸಿ ಎಂ ಅಂತ ಒಂದು ಕೂಗು ಕೇಳಿ ಬರ್ತಿದೆ. ಮೊದಲಿಂದ ಕೂಡ ಕೇಳಿ ಕೇಳಿ ಬರ್ತಿದೆ. ಅದು ನಾವು ತೊಂಬತ್ತರಷ್ಟು ಪ್ರತಿಶತ ಇದ್ದರೂ ಕೂಡ ಯಾಕೆ ನಮ್ಮ ಸಿ ಎಂ ಆಗ್ತಿಲ್ಲ ಅನ್ನೋದೊಂದು ಇವು ಡಿ ಎಸ್ ಎಸ್ ಎನ್ ಮೂರ್ತಿ ಬಣದವರ ವತಿಯಿಂದ ಈ ಆಯೋಜನೆ ಮಾಡಿದೆ. ಆದಷ್ಟು ಬೇಗ ಈ ದ- ದಲಿತ ಸಿ ಎಂ ಅನ್ನು ಕೂಗು ಕೇಳಿ ಬರೋದ್ರ ಜೊತೆಗೆ ದಲಿತ ಸಿ ಎಂ ಮಾಡಿದಾದರೆ ಈ ಮುಂದಿನ ದಿನಮಾನಗಳಲ್ಲಿ Karnataka ರಾಜ್ಯದ ತುಂಬೆಲ್ಲ ಆ ಒಂದು ಶೋಷಿತ ಸಮುದಾಯಗಳ ಪರವಾಗಿ ನಾವು ಇರ್ತೀವಿ ಅಂತ ಅನ್ನೋಂಥ ಸಂದರ್ಭದಲ್ಲಿ ಈ ಎನ್ ಮೂರ್ತಿ ಬಣದವರು ಆಯೋಜನೆ ಮಾಡಿದಂಥ ಧರ್ಮರಾಜ್ ನಾಟಿಕರ್ ಅವರಿಗೆ.
ಶಹಾಪುರದ ಪ್ರವಾಸಿ ಮಂದಿರದಲ್ಲಿ ವಿವಿಧ ಸಂಘಟನೆಗಳು ಬೆಂಬಲಿಗರೊಂದಿಗೆ Karnataka ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣದ ತಾಲೂಕಾಧ್ಯಕ್ಷರಾದ ಧರ್ಮರಾಜ್ ನಾಟೇಕರ್ ಅವರು ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಎಲ್ಲರೂ ತರ್ರಿ. ಅವ್ರದ್ದು ಹ್ಞೂ.
ದಲಿತ ಸಂಘರ್ಷ ಸಮಿತಿಯ ಕೂಗು ಒಂದೇ, Karnataka ದಲ್ಲಿ ದಲಿತ ಸಿ ಎಂ ಆಗ್ಬೇಕಂತ ಒಂದು ಉದ್ದೇಶ. ಅದು ಧರ್ಮರಾಜ್ ನಾಟೇಕರ್ ಅವರ ಒಂದು ದಿಟ್ಟ ನಿರ್ಧಾರ.
ವಿಡಿಯೋ ಬರ್ಲಿಕ್ಕೆ.
ಇದು ರಾಜ್ಯದಲ್ಲಿ ಎಲ್ಲ ತಾಲೂಕಾ ಜಿಲ್ಲಾಗಳಲ್ಲಿ ಹೋರಾಟಗಳು ಆಗಲಿ ಮತ್ತು ಪತ್ರಿಕಾಗೋಷ್ಠಿಗಳಾಗಲಿ, ಇದು ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಪಕ್ಷದ ಮುಟ್ತಕ್ಕಂಥ ಒಂದು ಕೆಲಸ ಆಗಲಿ, ಕೂಡಲೇ Karnataka ದಲ್ಲಿ ದಲಿತ ಸಿ ಎಂ ಆಗಲಿ ಅಂತೇಳಿ ನಮ್ಮ ಧರ್ಮರಾಜ್ ನಾಟೇಕರ್ ಅವರ ಒಂದು ಕೂಗೇನಿದೆ.